ಗನ್ನುಗಳು ಕೊಡಿಸೋದು, ಇಲ್ಲಿರೋ ರೌಡಿಗಳಿಗೆ ಕಾರ್ಗಳು ಕೊಡಿಸೋದು, ಮನೆಗಳು ಕಟ್ಸೋದು, ಇಲ್ಲಿ ದೌರ್ಜನ್ಯ ಮಾಡೋದು, ಇಲ್ಲಿರೋ ಬಡವರ ಜಮೀನುಗಳೆಲ್ಲ ಒಡೆಯೋದು, ಇದು ರಾಮರೆಡ್ಡಿಯವರ ಮುಖ್ಯವಾದಂಥ ಒಂದು ಉದ್ದೇಶ ಆತ್ಮ.
ಯಾರಮ್ಮ ಹೇಳಿದ್ದು? ಇದ್ರ ದಾಖಲೆನೇ ಇಲ್ಲ, ನಾವೇನೋ ಸುಮ್ಮನೆ ಹಂಗೆ ತಗೊಂಡಿದ್ದೀವಿ.
ರಿಲೇಬಲ್ ರಾಮರೆಡ್ಡಿ ಅವರು ಇದೇ ಅಲ್ಲ, ಯಾವುದು ಜಾಗ ಇರ್ತದೋ ಬರೀ ದಲಿತರ ಜಾಗನೇ ಟಾರ್ಗೆಟ್ ಮಾಡೋಂಥದ್ದು. ಈ ಜಾಗವನ್ನ ಲಕ್ಷ್ಮಮ್ಮ ಅವ್ರಿಗೆ ಆ ಕುಟುಂಬದವ್ರಿಗೆ ವಾಪಸ್ ಕೊಟ್ಟಿಲ್ಲ ಅಂತ ಹೇಳಿದ್ರೆ ಉಗ್ರವಾದ ಹೋರಾಟ ಮಾಡೇ ಮಾಡ್ತೀವಿ.
ಪಾಣಿನಲ್ಲೇ ಎಂಟ್ರಿ ಆಗಿದೆ, ಸ್ಟೇ ಇರೋದು. ಪಾಣಿನಲ್ಲಿ ಎಂಟ್ರಿ ಆಗಿದ್ರೆ ಸುಮ್ಮನೆ ಯಾರನ್ನ ಪಾಣಿನಲ್ಲಿ ಎಂಟ್ರಿ ಮಾಡ್ತಾರಾ? ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಯಾತಕ್ಕಾಗಿ ಹೋರಾಟ? ನ್ಯಾಯಕ್ಕಾಗಿ ಹೋರಾಟ.
ಆನೇಕಲ್ ತಾಲೂಕಿನ ಸರ್ಜಾಪುರ ಹೋಬಳಿಯಲ್ಲಿರುವ ಚಿಕ್ಕನಾಗಮಂಗಲ ಗ್ರಾಮದ ಜಮೀನಿಗೆ ಸಂಬಂಧಪಟ್ಟ ಸರ್ವೆ ನಂಬರ್ ನಲವತ್ತು ಬಾರ್ ಆರು ಎಂಟು ಗುಂಟೆ ಮತ್ತು ಮೂವತ್ತೇಳು ಬಾರ್ ಐದು ನಾಲ್ಕು ಗುಂಟೆ ಈ ಆಸ್ತಿ ಲೇಟ್ ಮುನಿಯಪ್ಪ ಅವರ ಆಸ್ತಿಯಾಗಿದ್ದು, ಈ ಜಾಗದಲ್ಲಿ ರಿಲಯಬಲ್ ಡೆವಲಪರ್ಸ್ ಪೈನಿಯರ್ ಮಾಲೀಕರಾದ ರಾಮರೆಡ್ಡಿಯವರು the lake city ಎಂಬ ಹೆಸರಿನಲ್ಲಿ ಬಡಾವಣೆ ಮಾಡಿದ್ದು, ನಮ್ಮ ಜಮೀನನ್ನು ಕಬಳಿಸಲು ಸುಳ್ಳು ದಾಖಲೆಗಳನ್ನು ಸೃಷ್ಟಿಸಿಕೊಂಡು ಧಮಕಿ ಹಾಕಿ ತೊಂದರೆ ಕೊಡುತ್ತಿದ್ದಾರೆ ಎಂದು ಲೇಟ್ ಮುನಿಯಪ್ಪನವರ ಧರ್ಮಪತ್ನಿಯಾದ ಲಕ್ಷ್ಮಮ್ಮ ಹಾಗೂ ದಲಿತ ಸಂಘಟನೆ ಅವರು ಆರೋಪಿಸಿದ್ದಾರೆ. ಈ ಜಮೀನಿಗೆ ಸಂಬಂಧಪಟ್ಟ ಆಸ್ತಿಯು ಕೋರ್ಟಿನಲ್ಲಿ ತಡೆಯಾಜ್ಞೆ ಇದ್ದರೂ ವಿನಾಕಾರಣ ಲೇಔಟ್ ಮಾಡಿ ಹಂಚಿಕೆ ಮಾಡುತ್ತಿದ್ದಾರೆ ಎಂದು ಆರೋಪಿಸಿದ್ದಾರೆ. ಆದ್ದರಿಂದ ನಮಗೆ ನ್ಯಾಯ ಕೊಡಿಸಿ ಎಂದು ಮಾಧ್ಯಮದವರೊಂದಿಗೆ ತಮ್ಮ ಅಳಲನ್ನ ತೋಡಿಕೊಂಡಿದ್ದಾರೆ.
ಎಲ್ರಿಗೂ ಜೈ ಭೀಮ್. ಇಲ್ಲಿ ಸೇರಿರ್ತಕ್ಕಂಥ ವಿಚಾರ, ಚಿಕ್ಕನಾಗಮಂಗಲ ಗ್ರಾಮದ ಸರ್ವೆ ನಂಬರ್ ನಲವತ್ತು ಬಾರ್ ಆರು ಎಂಟು ಗುಂಟೆ, ಮೂವತ್ತೇಳು ಬಾರ್ ಐದರಲ್ಲಿ ನಾಲ್ಕು ಗುಂಟೆ, ಮತ್ತು ಇನ್ನೊಂದು ಸರ್ವೆ ನಂಬರ್ ಮೂವತ್ತೊಂಬತ್ತು ಬಾರ್ ನಾಲ್ಕು ಅದರಲ್ಲಿ ನಾಲ್ಕು ಗುಂಟೆ, ಒಟ್ಟು ಹನ್ನೆರಡು ಒಂದು ಹದಿನಾರು ಗುಂಟೆ ಜಮೀನು. ಇದು ನಮ್ಮ ತಾತನ ಪಿತ್ರಾರ್ಜಿತ ಆಸ್ತಿ, ಅಂದರೆ ನಮ್ಮ ತಾಯಿಯವರ ಅಪ್ಪ ಮುನ್ಷಾಮಪ್ಪನಿಗೆ ಸೇರಿರ್ತಕ್ಕಂಥ ಆಸ್ತಿ. ಈ ನಾಲ್ಕು ಗುಂಟೆ ಈ ನಾವೇನು ಇಲ್ಲಿ ನಿಂತಿದ್ದೀವಿ, ಇದು ಎಲ್ ಆರ್ ಎಫ್ ಅಲ್ಲಿ ಆರ್ಡರ್ ಆಗಿದೆ. ಇದನ್ನು ಸುಳ್ಳು ದಾಖಲೆ ಸೃಷ್ಟಿ ಮಾಡಿ ರಾಮರೆಡ್ಡಿಯವರು ಈ ಗಟ್ಟಳ್ಳಿಯಲ್ಲಿ ಏನು ಮಾಡಿದ್ರು ಅದೇ ಕಸುಬು ಚಿಕ್ಕನಾಗಮಂಗಲದಲ್ಲಿ ಮಾಡ್ತವ್ರೆ. ಇದ್ರ ಇದ್ರ ವಿರುದ್ಧವಾಗಿ ನಮ್ಮ ತಾಯಿಯವರು ಆಲ್ರೆಡಿ ಇವ್ರದ್ದು ಅಣ್ತಮ್ಮಂದ್ರ ಮೇಲೆ ಭಾಗಾಂಶಕ್ಕಾಗಿ ಕೋರ್ಟಲ್ಲಿ ಕೇಸ್ ಹಾಕೊಂಡವ್ರೆ. ಆನೇಕಲ್ ಸಿ ಸೀನಿಯರ್ ಸಿವಿಲ್ ಕೋರ್ಟಲ್ಲಿ ಕೇಸ್ ನಡೀತಾಯಿದೆ. ಈಗಲೂ ತಡೆಯಾಜ್ಞೆ ಪ ಶಾಶ್ವತವಾದ ತಡೆಯಾಜ್ಞೆ ಇದೆ. ಈಗಿದ್ರೂ ಕೋರ್ಟ್ ಉಲ್ಲಂಘನೆ ಒಂದು ಕಡೆ, ಇಲ್ಲಿ ರೌಡಿಗಳನ್ನ ಇಟ್ಕೊಂಡು ಹೆಂಗಸ್ರುಗಳ ಮೇಲೆ ದರ್ಪ ತೋರಿಸೋದು, ನಾವು ಕೊಟ್ಟಷ್ಟು ತಗೊಳ್ರಿ, ಇಲ್ದಿದ್ರೆ ನಿಮ್ಮನ್ನು ಏನು ಬೇಕೋ ಮಾಡ್ತೀವಿ ಅನ್ನೋದು.
ಗನ್ನುಗಳು ಕೊಡಿಸೋದು, ಇಲ್ಲಿರೋ ರೌಡಿಗಳಿಗೆ ಕಾರ್ಗಳು ಕೊಡಿಸೋದು, ಮನೆಗಳು ಕಟ್ಸೋದು, ಇಲ್ಲಿ ದೌರ್ಜನ್ಯ ಮಾಡೋದು, ಇಲ್ಲಿರೋ ಬಡವ್ರ ಜಮೀನುಗಳೆಲ್ಲ ಒಡೆಯೋದು, ಇದು ರಾಮರೆಡ್ಡಿಯವರು ಮುಖ್ಯವಾದಂಥ ಒಂದು ಉದ್ದೇಶ ಆತಂದು. ಈಗ ಇವ್ರ ಜಮೀನಿಗೆ ಏನು ಅವ್ರೇನು ತೊಂದರೆ ತೊಂದರೆ ಮಾಡಿಲ್ಲ ಅಂದರೆ ನಮ್ಮದೇನು ತೊಂದರೆ ಇಲ್ಲ. ಇಲ್ಲಿದ್ದರೆ ಇದ್ರ ವಿರುದ್ಧವಾಗಿ ದೊಡ್ಡ ಹೋರಾಟ ಇದೇ ಜಾಗದಲ್ಲಿ ಮಾಡ್ತೀವಿ. ರಾಮರೆಡ್ಡಿಯವರು ಅರ್ಥ ಮಾಡ್ಕೊಂಡು ಇವ್ರ ಜಮೀನು ಏನಿದೆ ಅವ್ರ ತಂಟೆಗೆ ಹೋಗಿದ್ರೆ ನಮ್ಮದು ಏನು ತೊಂದರೆ ಇಲ್ಲ. ಈಗ ಅವ್ರ ಮೇಲೆ ನಾವು ಪರಪ್ಪನಗ್ರಹಾರ ಪೊಲೀಸ್ ಠಾಣೆಯಲ್ಲಿ ದೂರು ಕೊಡೋಕೆ ಹೋಗ್ತಾ ಇದ್ದೀವಿ.
ಪೊಲೀಸವರು ಈಗ ಕೊಡೋಕೆ ಹೋಗ್ತಾ ಇದ್ದಾರೆ.
ಈಗ ಕೊಡೋಕೆ ಹೋಗ್ತಾ ಇದ್ದೀವಿ. ಪೊಲೀಸವ್ರ ಗಮನಕ್ಕೂ ತೊಗೊಂಬಂದಿದ್ದೀವಿ.
ಬಂದಿದ್ದೀರಾ? ಓಕೆ.
ಕೆಲವು ಅಧಿಕಾರಿಗಳು ಅವ್ರ ಪರವಾಗಿ ಮಾತಾಡ್ತಾರೆ, ಅವರೇ ಬಂದು ಇಲ್ಲಿ ಗುಡಿಸಲು ಕಿತ್ಕೊಂಡು ಹೋಗ್ತಾರೆ, ಎಲ್ಲ ಮಾಡಿದ್ದಾರೆ. ಅದು ಆಡಿಯೋ ಸಮೇತ ನಾವು ಡಿ ಸಿ ಬಿ ಅವ್ರಿಗೆ ಕೊಡ್ತೀರಿ. ಈಗ ಇಲ್ಲಿ ಬಂದಿರೋ ಸಮಸ್ಯೆ ಇವ್ರ ಜಮೀನು ಕಬಳಿಸಿರೋದು, ಎಲ್ಲ ಸೈಟ್ ನಂಬರ್ ಹಾಕೊಳೋದು, ಇದು ಎಷ್ಟು ದೌರ್ಜನ್ಯ ನೋಡೋದು ತಗೊಳ್ರಿ. ಇದೇನು ಪಾಕಿಸ್ತಾನದಲ್ಲಿ ಇದ್ದೀವ ನಾವು, ಇಲ್ಲ ಇಂಡಿಯಾದಲ್ಲಿದ್ದೀವ?
ಕರೆಕ್ಟ್. ರಾಮರೆಡ್ಡಿ ಅವ್ರು ಕೇಳಿದ್ರೆ ಏನು ಹೇಳ್ತಾರೆ ಸರ್?
ನನಗೆ ಗೊತ್ತಿಲ್ಲ. ಅವರೇ ಇಲ್ಲಿ ಕೆಲವ್ರು ಏನು ಮಾಡ್ತಾರೆ, ರಾಮರೆಡ್ಡಿ ಅವ್ರಿಗೆ ತೋಳು ಬಲ ಅಂತ ತೋರಿಸ್ಕೊತವ್ರೆ. ಕಾನೂನು ಮುಂದೆ ಯಾವ ತೋಳು ಬಲ ನಡೆಯಲ್ಲ.
ನಿಜ.
ಅಂಬೇಡ್ಕರ್ ಸಂವಿಧಾನದ ಮುಂದೆ ರಾಮರೆಡ್ಡಿ ಅವರೇ ಯಾವುದು ತೋಳು ಬಲ ನಡೆಯಲ್ಲ. ಇದು ಜ್ಞಾಪಕ ಇಟ್ಕೋ. ಯಡಿಯೂರಪ್ಪ ಅಂತವ್ರೆ ಜೈಲ್ಗೆ ಹೋಗಿದ್ದಾರೆ, ಜನಾರ್ದನ್ ರೆಡ್ಡಿ ಅಂತವ್ರು ಜೈಲ್ಗೆ ಹೋಗಿದ್ದಾರೆ. ನೀನು ಜಾಸ್ತಿ ದೂರ ಏನಿಲ್ಲ. ಇಲ್ಲಿ ಎಷ್ಟು ಗೋಮಾಳ ನೀನು ಮಾಡಿದೀಯಾ ಅದೆಲ್ಲ ಈಗ ಮತ್ತೆ ಸ್ಟಾರ್ಟ್ ಆಗುತ್ತೆ. ಇದು ನಿಲ್ಲಿಗೆ ಬಿಟ್ಟರೆ ಸರಿಯೋಯ್ತು. ಇಲ್ಲಿದ್ರೆ ಅವ್ರದ್ದು ಏನಿದೆ ನ್ಯಾಯರೀತಿಯಾಗಿ ಅವ್ರ ಜಮೀನು ಬಿಟ್ಕೊಡೋದ್ರಲ್ಲಿ ನಮಗೂ ತೊಂದರೆ ಇಲ್ಲ, ನಿಮಗೂ ತೊಂದರೆ ಇಲ್ಲ. ಇಷ್ಟು ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ಈಗ ಇವ್ರಿಗೆ ನ್ಯಾಯ ಸಿಗಿಲ್ಲ ಅಂದರೆ ಇಲ್ಲಿ ಓ ದೊಡ್ಡ ಹೋರಾಟ ಮಾಡ್ತೀವಿ.
ಈಗ ಎಷ್ಟು ಎಕರೆ ನಿಮ್ಮ ಕು- ಎಷ್ಟು ಕುಂಟೆ ನಿಮಗೆ ಬರ್ಬೇಕು ಸರ್?
ಹದಿನಾರು ಕುಂಟೆ.
ಒಟ್ಟು ಹದಿನಾರು ಗುಂಟೆ ಜಮೀನು ಇಲ್ಲಿ ಕಬಳಿಸವ್ರೆ.
ಓಕೆ.
ಈ
ಈಗ ಇವತ್ತವ್ರಿಗೆ ಏನಾದ್ರು ಸೊ ಪರಿಹಾರ ಕೊಡ್ತೀವಿ ಅಂತ
ಏನು ಪರಿಹಾರ ಏನು ಕೊಟ್ಟಿಲ್ಲ. ನಾವು ಕೊಡೋದು ಎರಡು ಲಕ್ಷ ಬಂದು ಸೈನ್ ಹಾಕ್ತೀರಾ ಅನ್ನೋದು, ಮಧ್ಯವರ್ತಿಗಳು ಬಿಡೋದು.
ಹಾಂ
ಓಕೆ.
ಅವ್ರನ್ನೇ ಡೈರೆಕ್ಟಾಗಿ ಬರೋಲ್ಲ, ಯಾರ ಕೈಯಲ್ಲ ಹೇಳ್ಕಳ್ಸೋದು. ಎರಡು ಎರಡು ಲಕ್ಷ ಕೊಡ್ತೀವಿ ಬಂದು ಸೈನ್ ಹಾಕಿದ್ರೆ, ಇಲ್ಲಿದ್ರೆ ಅವ್ರ ಸೈನ್ಗಳೇ ಬೇಡ ಅನ್ನೋದು.
ಹಾಂ.
ಮತ್ತು ಐದು ಲಕ್ಷ ಕೊಡ್ತೀವಿ ಎಲ್ಲ ನಾವು ಹೋಗಲಿ ಅನ್ನೋದು.
ಅಲ್ಲ, ಕೋರ್ಟಲ್ಲಿ ಸ್ಟೇ ಇದ್ರು ಹೆಂಗೆ ಮತ್ತೆ ಅವರು ಇದನ್ನು ಹಾಕ್ತಾರೆ?
ಅದನ್ನೇ ತಾವು ಮಾಧ್ಯಮದವರು ಇದನ್ನು ಎಷ್ಟು ಮಾತ್ರ ದೌರ್ಜನ್ಯ ಅಂತ ತಾವೆಲ್ಲ ಆ ರಾಮರೆಡ್ಡಿ ಅವರಿಗೆ ನೀವು ಪ್ರಶ್ನೆ ಮಾಡಬೇಕು. ಬಡವರಿಗೆ ಎಷ್ಟು ಅನ್ಯಾಯ ಮಾಡ್ತಾ ಇದ್ದಾನೆ ಅಂತ ಅನ್ನೋದು ಅವ್ರಿಗೆ ಗೊತ್ತಾಗಬೇಕು. ಇದ್ರ ವಿರುದ್ಧವಾಗಿ ನಾವು ಇಲ್ಲಿ ಸೇರಿರೋದು.
ನನ್ನ ಹೆಸರು ಲಕ್ಷ್ಮಮ್ಮನ, ನಮ್ಮಪ್ಪಂದು ಈ ಜಮೀನು. ಅವ್ರು ನಾವು ಮೊನ್ನೆ ಗುಡ್ಸಲು ಹಾಕಿದ್ವಿ, ನಮಗೂ ಕೊಡಬೇಕಪ್ಪ ಭಾಗ, ನಿಮ್ಗೇನಾ ಇರೋದು ಅಂದ್ವಿ. ಯಾರಮ್ಮ ಹೇಳಿದ್ದು, ಇದ್ರ ದಾಖಲೆನೇ ಇಲ್ಲ, ನಾವೇನೋ ಸುಮ್ಮನೆ ಹಂಗೆ ತಗೊಂಡಿದ್ದೀವಿ, ದಾಖಲೆನೇ ಇಲ್ಲ, ಎರಡೆರಡು ಲಕ್ಷ ಕೊಡ್ತೀವಿ, ಇಷ್ಟ ಇದ್ದರೆ ಹಾಕ್ರಿ, ಇಲ್ಲಾಂದರೆ ನೀವು ಹಾಕ್ದ ಹೋದ್ರೂ ನಡೀತದೆ ಅಂದರು. ನಾವು ಆ ತಿರ್ಗಾ ತಗೊಂಬಂದು ತಗೊಂಬಂದು ಗುಡ್ಸಲು ಹಾಕಿದ್ರೆ ಕಿತ್ಕೊಂಡು ಕಿತ್ಕೊಂಡು ಓಡಿಸೋದು. ಆ ವೆಂಕಟೇಶಪ್ಪನಂತೆ ಪೊಲೀಸು ಬರೋದು, ಅಳ್ಳಾಡ್ಸೋದು, ಒಂದು ಐದಾರು ಆಳ್ನ ಕೂಗಿ ಎತ್ತಿಸ್ಬಿಟ್ಟ ಗುಡ್ಸಲನ್ನ. ನಾಲ್ಕು ಕಿತ್ತ ಹಾಕಿದ್ವಿ, ನಾಲ್ಕು ಕಿತ್ತಾನು ಎತ್ಕೊಂಡು ಹೋಗ್ಬಿಟ್ರು. ಯಾಕಪ್ಪ ನೀನಿರ್ಲಾರ್ಯಾ, ನಮ್ಮಪ್ಪನ ನಾವು ಬಂದರೆ ನೀನು ಯಾಕ ಅಂದರೆ, ಇಲ್ಲಮ್ಮ ಕೊಡ್ತಾರೆ ಅಂತೆ, ನೀವು ಯಾಕೆ ಇಲ್ಲಿ ಹೋಗ್ರಿ ಎದ್ದು ಹೋಗ್ರಿ ಎದ್ದು ಅನ್ನೋದು ಆ ಪೊಲೀಸಪ್ಪನು.
ಆಮೇಲೆ ಏನು ಮಾಡಿಬಿಟ್ಟು ಕಿತ್ಕೊಂಡು ಹೋದರು. ನಾವು ಇಲ್ಲೇ ಕುಂತ್ಕೊಂಡಿದ್ವಿ ನಾಲ್ಕೈದು ದಿವ್ಸದಿಂದ. ನಮ್ಮಪ್ಪಂದಿಲ್ಲ, ನಮ್ಮಪ್ಪಂದಣ್ಣ ಗದ್ದೆ, ಯಾಕೆ ನೀವೆಲ್ಲ ಬಾಧೆ ಅಂತ ಹೇಳಿದೆ. ಹೇಳಿದ್ರೇನು ಕೊಡ್ತಾರಮ್ಮ, ಇಲ್ಲಿ ಕುಂತ್ಕೊಂಬೇಡ್ರಿ, ಅದೇನೋ ಆಳ್ತೀರ್ಕ ಮಾನಕ್ಕೆ ಕಡಿಮೆನಂತೆ. ಯಾಕಪ್ಪ ನಿನಗೆ ಬಲೆ ಬಾಧೆ ಬಂದ್ಬಿಟ್ಟು, ಅದೇ ನಮ್ಮಪ್ಪಂದ್ರಲ್ಲಿ ನಾವಿದ್ದರೆ ಅಂದ್ರೇನು ಕೇಳಿಲ್ಲ.
ಈಗ ಏನಂತಾರೆ ರಾಮರೆಡ್ಡಿ ಅವರು, ನಮ್ಮ ಜಾಗ ಬಿಟ್ಕೊಡಿ ಅಂದ್ರೆ?
ನಮ್ಮ ಜಾಗ ಬಿಟ್ಕೊಡಿ ಅಂದರೆ ಅವ್ರವ್ರನ್ನ ಬಿಟ್ಟವ್ರೆ, ಇಲ್ಲಿ ಇರೋರು. ಹೋಗ್ರಮ್ಮ
ಬಿಟ್ಟು ಅಲ್ಲ, ಯಾರಾದ್ರೂ ಬಂದು ನಿಮಗೆ ಬೆದರಿಕೆ ಹಾಕಿದ್ರ
ಬೆದರಿಕೆ ಹಾಕಿದ್ರು. ಒಂದು ಐದಾರು ಜನ ಎತ್ಕೊಳೋದು ಅಲ್ಲಿಂದ ಎತ್ತು ದಬ್ರ, ಏ ನಿಮ್ಮನ್ನ ಅದೇನೋ ಅರೆಸ್ಟ್ ಮಾಡ್ತೀವಿ, ಎಫ್ ಐ ಆರ್ ಬುಕ್ ಮಾಡ್ತೀವಿ.
ಅಂತ ಪೊಲೀಸವ್ರು ಹೇಳ್ತಾವ್ರ ನಿಮಗೆ?
ಯಾಕ್ರಮ್ಮ ಪೊಲೀಸು ಆ ವೆಂಕಟೇಶಪ್ಪನವನು ಇನ್ನಿಬ್ಬರು ಬಂದರು ಪೊಲೀಸರು, ನಿಮ್ಗೆ ಭಾಗ ಕೊಡಿಲ್ಲಮ್ಮ, ಎಲ್ಲನ ಹೋಗ್ಲಿ ಸುಮ್ಮನೆ ಇರು ಅಂತ ಇದ್ದಾಗ ಒಬ್ಬಪ್ಪನು ಈ ವೆಂಕಟೇಶಪ್ಪನೇ ಬೋಲೇ ರೋಪ್ ಮಾಡಿದ್ದು, ಗುಡ್ಸಲೆಲ್ಲ ಅಳ್ಳಾಡಿಸಿ ಹೋಗ್ರಿ ಅವ್ರಿಗೆ ಮಾನ ಕಡಿಮೆ ಮಾಡ್ತಾರೆ, ಶನಿವಾರ ಭಾನುವಾರ ಇಲ್ಲಿ ಅದೇನೇನೋ ಆತದೆ ವ್ಯಾಪಾರಕ್ಕೆ ಬರ್ತಾರೆ, ಹೋಗ್ರಮ್ಮ ಅನ್ನೋದು.
ಓಕೆ,
ನಮ್ಮನ್ನು ಒಂದು ಐದಾರು ಆಳನ್ನ ಕರ್ಕೊಂಡು ಬರೋದು, ಒಬ್ಬನ ಕೀಳೋದು, ಒಬ್ಬನ ಇತ್ತ ಕಡೆ ಕೀಳೋದು, ಒಬ್ರು ನಮ್ಮನ್ನು ತಳ್ಳೋದು, ಇನ್ನೊಬ್ಬ ಅಮ್ಮನ ತಳ್ಳೇ ಬಿಟ್ಟ ಆ ಮುನೆಲ್ಲಮ್ಮನನ್ನ ಆ ಪೊಲೀಸ್ ಅಪ್ಪನು ಏನೋ ಅಳ್ಳಾಡ್ಸಿ ಬಿದ್ದೋದಂಗೆ ಹಿಂಗೆ ಬಿದ್ದೋದ ಆ ಅಮ್ಮನ ಮೇಲೆ. ಹ್ಞೂ ಅಷ್ಟು ಮಾಡ್ತ.
ಅಷ್ಟೆಲ್ಲ ಅನ್ಯಾಯ ಆಗಿದೆ. ಈಗ ನಿಮ್ಗೆ ಏನಾಗ್ಬೇಕು? ನಿಮಗೆ ಜಾಗ ಜಾಗ ಬೇಕು.
ನಮಗೆ ಭಾಗ ಬೇಕು.
ಈಗ ಕೋರ್ಟಲ್ಲಿ ಅಂತೆಲ್ಲ ಕೇಸ್ ಹಾಕೋದು, ಕೇಸ್ ಏನಾಗಿದೆ?
ಹ್ಞೂ ಹ್ಞೂ ಕೋರ್ಟಲ್ಲಿ ಸ್ಟೇ ತಂದಿದ್ದೀವಿ.
ಸ್ಟೇ ಆದ್ರೂ ಇವರು.
ಇವರು ಇವರು ಹಾಕತ್ ಹಾಕ್ತಾವ್ರೆ.
ಆನೇಕಲ್ ತಾಲೂಕು ಸರ್ಜಾಪುರ ಹೋಬಳಿ ಚಿಕ್ಕನಾಗಮಂಗಲ ಗ್ರಾಮದ ಸರ್ವೆ ನಂಬರ್ ನಲವತ್ತು ಬಾರ್ ಆರರಲ್ಲಿ ಎಂಟು ಗುಂಟೆ ಜಮೀನು ಮತ್ತು ಮೂವತ್ತೇಳು ಸರ್ವೆ ನಂಬರಲ್ಲಿ ನಾಲ್ಕು ಗುಂಟೆ ಜಮೀನು ಲಕ್ಷ್ಮಮ್ಮನವರ ಕುಟುಂಬದವರ ಸ್ವತ್ತು. ಈ ಸ್ವತ್ತನ್ನು ರಿ ರಿಲೇಬಲ್ ರಾಮರೆಡ್ಡಿಯವರು ಸಂಚು ಮಾಡಿ ಇವರನ್ನ ಬೆದರಿಸಿ ರೌಡಿಗಳನ್ನು ಗೂಂಡಗಳನ್ನು ಬಿಟ್ಟು ಇವನಿಗೆ ಯಾವುದೇ ರೀತಿ ನಮಗೆ ನಿಮಗೆ ಜಮೀನು ಕೊಡಲ್ಲ, ನಿಮ್ಮ ಸ್ವತ್ತಲ್ಲ, ಯಾವುದೇ ರೀತಿ ನೀವು ಏನು ಮಾಡ್ಕೋತೀರಿ ಮಾಡ್ಕೊಡ್ರಿ ಅಂತೇಳಿ ಪೋ ಲೋಕಲ್ ಪೊಲೀಸ್ ಸ್ಟೇಷನ್ ಬುಕ್ ಮಾಡಿಕೊಂಡು ಇವತ್ತು ಪೊಲೀಸ್ನವ್ರು ಬಂದು ಇವ್ರಿಗೆ ರಿಲೇಬಲ್ ರಾಮರೆಡ್ಡಿ ಅವರು ಇದೇ ಅಲ್ಲ, ಬೇರೆ ಬೇರೆ ಜಾಗಗಳಲ್ಲೂ ಕೂಡ ನಾವು ನೋಡಿದ್ದೀವಿ. ಅದ್ರಲ್ಲಿ ಏನು ಮಾಡ್ತಾ ಇದ್ದಾರೆ, ಯಾವುದು ಜಾಗ ಇರ್ತದೋ ಬರೀ ದಲಿತರ ಜಾಗನೇ ಟಾರ್ಗೆಟ್ ಮಾಡೋಂಥದ್ದು. ಅವ್ರದ್ದು ಏನಂದರೆ this property belongs to writ A C P A C P number ಹಾಕ್ಬಿಡ್ತಾರೆ ಬೋರ್ಡಲ್ಲಿ. ಯಾಕಂದರೆ ಎ ಸಿ ಪಿ ನಂಬರ್ ಹಾಕಿದ್ರೆ ಪ್ರತಿಯೊಬ್ಬರು ಯಾರು ಕೂಡ ಓ ಡಿಪಾರ್ಟ್ಮೆಂಟ್ ಯಾವುದು ಅಂತ ಹೇಳ್ಬಿಟ್ಟು ಎದುರು ಬಿಟ್ಟು ಹೊಟ್ಟೋಗ್ತಾರೆ. ಹಂಗಾಗಿ ಇವತ್ತು ದಲಿತ ಸಂಘಟನೆಗಳು ಇವತ್ತು ನಾವೇನು ಬಂದಿದ್ದೀವಿ, ಲಕ್ಷ್ಮಮ್ಮನವ್ರಿಗೆ ನ್ಯಾಯ ಕೊಡಿಸೋದಕ್ಕೆ ನಾವು ಬಂದಿದ್ದೀವಿ ಎಲ್ಲ ಹೋರಾಟಗಾರರು. ಇನ್ನು ಮುಂದಿನ ದಿನಗಳಲ್ಲಿ ರಿಬೆ ರಿಲೇಬಲ್ ರಾಮರೆಡ್ಡಿ ಅವರು ಈ ಜಾಗವನ್ನು ಲಕ್ಷ್ಮಮ್ಮ ಅವ್ರಿಗೆ ಆ ಕುಟುಂಬದವ್ರಿಗೆ ವಾಪಸ್ ಕೊಟ್ಟಿಲ್ಲ ಅಂತ ಹೇಳಿದ್ರೆ ಉಗ್ರವಾದ ಹೋರಾಟ ಮಾಡೇ ಮಾಡ್ತೀವಿ, ಯಾವುದೇ ಕಾರಣಕ್ಕೂ ಇಲ್ಲಿ ನಾವು ಬಿಡೋದಿಲ್ಲ ಅಂತಕ್ಕಂಥ ಮಾತನ್ನು ಇವತ್ತು ಎಲ್ಲ ದಲಿತ ಸಂಘಟನೆಗಳ ಮುಖಂಡರುಗಳು ಕೂಡ ಇವತ್ತು ನಾವು ಹೇಳ್ತಾ ಇದ್ದೀವಿ. ಅದಕ್ಕಾಗಿ ಲಕ್ಷ್ಮಮ್ಮ ಮತ್ತು ಅವ್ರ ಕುಟುಂಬದವ್ರಿಗೆ ಏನು ಈ ಜಾಗದಲ್ಲಿ ಅನ್ಯಾಯ ಆಗಿದೆ, ಯಾವುದೇ ಕಾರಣಕ್ಕೂ ನೀವು ಬೇರೆ ಯಾರಿಗೆ ಏನೇ ಮಾಡ್ಕೊಡ್ರಿ, ನಾವು ಅದನ್ನು ನಿಮ್ಮ ವಿಚಾರಕ್ಕೆ ನಾವು ಬರೋದಿಲ್ಲ. ಲಕ್ಷ್ಮಮ್ಮನವ್ರಿಗೆ ಮಾತ್ರ ಅದೇನು ಒತ್ತುವರಿ ಮಾಡ್ಕೊಂಡಿದ್ರು ಆ ಜಮೀನನ್ನು ಅವ್ರಿಗೆ ವಾಪಸ್ ಕೊಡಬೇಕು, ಹಿಂದಿರುಗಿಸ್ಕೊಡ್ಬೇಕು, ಅಷ್ಟೇ ನಮ್ಮ ವಾದ. ಯಾಕಂದರೆ ಕೋರ್ಟಿಂದ ತಡೆಯಾಜ್ಞೆ ಇದೆ, ಪರ್ಮನೆಂಟ್ ಸ್ಟೇ ಇದೆ. ನೀವು ಯಾಕೆ ಸ್ಟೇ ಇದ್ರೂ ಇವತ್ತು ಪೊಲೀಸ್ನವ್ರು ಹೇಳ್ತಾ ಇದ್ರಿ, ಯಾವುದೇ ಬೇರೊಬ್ಬರ ವಿಚಾರಕ್ಕೆ ಬಂದಾಗ ಕೋರ್ಟ್ ಸ್ಟೇ ಇದೆ ಯಾಕೆ ಹೋಗ್ತೀರಿ ಅಂತೇಳಿ ಪ್ರಶ್ನೆ ಮಾಡಿ ಅವ್ರನ್ನ ಓಡಿಸ್ತಾರೆ. ಇವತ್ತು ದಲಿತರಿಗೆ ಲಕ್ಷ್ಮಮ್ಮ ಅವ್ರಿಗೆ ಪರ್ಮನೆಂಟ್ ಸ್ಟೇ ಇದೆ, ಯಾಕೆ ನೀವು ಅದನ್ನ ಪ್ರಶ್ನೆ ಮಾಡ್ತಾ ಇಲ್ಲ? ಯಾಕೆ ನೀವು ಕನ್ಸ್ಟ್ರಕ್ಷನ್ ನಡೀತಾ ಇದೆ? ಯಾಕೆ ಬೇರೊಬ್ಬರನ್ನ ಬಿಲ್ಡರ್ಗಳನ್ನ ತಂದು ಬೇರೊಬ್ಬರಿಗೆ ಯಾಕೆ ತೋರಿಸಿ ಇದೆಲ್ಲ ಮಾರಾಟ ಮಾಡ್ತಾ ಇದ್ದೀರಾ? ಹಂಗಾಗಿ ಯಾವುದೇ ಕಾರಣಕ್ಕೂ ಒಂದು ಸೈಟು ಮತ್ತು ಒಂದು ಅಡಿ ಕೂಡ ಮಾರಾಟ ಮಾಡೋದಕ್ಕೆ ಯಾವುದೇ ಕಾರಣಕ್ಕೂ ನಾವು ಬಿಡಲ್ಲ. ಮತ್ತೊಂದು ವಿಷಯ ಏನಂತ ಏನಪ್ಪ ಅಂತ ಹೇಳಿದ್ರೆ, ಇವತ್ತು ಕೋರ್ಟ್ ಆದೇಶ ಇದೆ, ತಡೆಯಾಜ್ಞೆ ಇದೆ, ಬೇರೊಬ್ರಿಗೆ ಯಾವುದೇ ರೀತಿಯಲ್ಲಿ ಕಾನೂನು ರೀತಿಯಲ್ಲಿ ಮಾರಾಟ ಮಾಡೋ ಆಗಿಲ್ಲ. ಇವರು ಯಾಕೆ ಮಾಡ್ತಾ ಮಾರಾಟ ಮಾಡ್ತಾ ಇದ್ರೆ? ಇಂಥವರು ರಾಮ್ ರಿಲೇಬಲ್ ರಾಮರೆಡ್ಡಿ ಮತ್ತು ಅವರ ಸಹಚರರ ಮೇಲೆ ಕಾನೂನು ರೀತಿ ಕ್ರಮ ತೆಗೆದುಕೊಳ್ಳಬೇಕು, ಅವ್ರ ಮೇಲೆ ಎಫ್ I R ದಾಖಲು ಮಾಡಬೇಕು. ಇಲ್ಲ ಅಂತ ಹೇಳಿದ್ರೆ ನಾವು ಯಾವುದೇ ಕಾರಣಕ್ಕೆ ಬಿಡಲ್ಲ. ಬೇರೊಬ್ರಿಗೊಂದು ನ್ಯಾಯ, ದಲಿತರಿಗೊಂದು ನ್ಯಾಯ, ಮತ್ತು ಸವರ್ಣೀಯರಿಗೆ ಬಿಲ್ಡರ್ಗಳಿಗೊಂದು ನ್ಯಾಯನ. ಹಂಗಾಗಿ ನೀವು ಏನು ಪೊಲೀಸ್ ಸಿಬ್ಬಂದಿ ಮತ್ತು ಅವ್ರು ಏನು ಇವತ್ತು ಡಿಪಾರ್ಟ್ಮೆಂಟು ಇದ್ದೀರೋ ಕಾನೂನು ರೀತಿಯಲ್ಲೇ ಮಾಡಿ. ನಾವು ಯಾವುದೇ ರೀತಿಯಲ್ಲೂ ಕಾನೂನು ಬಿಟ್ಟು ನಾವು ಹೋಗೋದಿಲ್ಲ. ಕೋರ್ಟಿಂದ ಕಾನೂನು ರೀತಿಯಲ್ಲಿ ನಿಮಗಾದ್ರೆ ನೀವು ಗೆದ್ದು ನೀವು ತಗೊಳ್ಳಿ, ನಮಗಾದ್ರೆ ನಾವು ತಗೊಳ್ತೀವಿ.
ನಲವತ್ತು ಬಾರ್ ಆರು ಎಂಟು ಕುಂಟೆ, ಮೂವತ್ತೇಳು ಸರ್ವೆ ನಂಬರಲ್ಲಿ ನಾಲ್ಕು ಕುಂಟೆ, ಅದೇ ರೀತಿಯಾಗಿ ಮೂವತ್ತೊಂಬತ್ತು ಎಲ್ ಆರ್ ಎಫ್ ಅಲ್ಲಿ ಆರ್ಡ್ರ್ ಆಗಿದೆ ನಾಲ್ಕು ಕುಂಟೆ. ಆದ್ರೂ ಇವತ್ತೊಂದು ದಿವಸ ಎಲ್ಲೇ ಒಂದು ಭೂಮಿನಲ್ಲಿ ಹೋದಾಗ ಏನು ಕೇಳ್ತಾರೆ, ನಿಮ್ಮ ಹತ್ರ ಒಂದು ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡಬೇಕಾದ್ರೆ ಏನು ಕೇಳ್ತಾರೆ, ನಿಮ್ಮ ಹತ್ರ ಸ್ಟೇ ಇದೆಯಾ ಅಂತ ಕೇಳ್ತಾರೆ. ಪಾಣಿನಲ್ಲೇ ಎಂಟ್ರಿ ಆಗಿದೆ, ಸ್ಟೇ ಇರೋದು ಪಾಣಿನಲ್ಲಿ ಎಂಟ್ರಿ ಆಗಿದ್ದರೆ ಸುಮ್ಮನೆ ಯಾರನ್ನ ಪಾಣಿನಲ್ಲಿ ಎಂಟ್ರಿ ಮಾಡ್ತಾರಾ? ಇವತ್ತು ಎಲ್ಲ ಕಾಪಿನೂ ಪಾಣಿನಲ್ಲಿ ಎಂಟ್ರಿ ಆಗಿದೆ. ಇದು ಹದಿನಾರು ಕುಂಟೆದನು. ಇವತ್ತೊಂದು ದಿವಸ ಇವರು ದೌರ್ಜನ್ಯವಾಗಿ ಬಂದು ರೌಡಿಗಳನ್ನ ಇಟ್ಕೊಂಡು ಇವತ್ತು ಯೂನಿಫಾರ್ಮ್ ಹಾಕ್ಕೊಂಡು ಇವತ್ತು ಪೊಲೀಸರು ರೌಡಿಸಮ್ ಮಾಡೋಂಗೆ ಹೆಣ್ಮಕ್ಳನ್ನ ತಾಯಿಂದಿರನ್ನ ಬಂದು ಬೆದರಿಸುವಂಥ ಕೆಲಸ ಏನಿದೆ? ಇವತ್ತು ನಮ್ಮ ಹತ್ರ ಸ್ಟೇ ಇಲ್ಲ ಅಂದರೆ ಹೌದಪ್ಪ ಇದು ಸ್ಟೇ ಇಲ್ಲ, ಯಾರು ಬಂದ್ರೂ ಒಂದು ಪ್ರಶ್ನೆ ಮಾಡ್ತಾರೆ, ನಿಮ್ದು ಸ್ಟೇ ತಗೊಂಬನ್ನಿ ಕೋರ್ಟಿಂದ ಅಂತಾರೆ. ಇವಾಗ ನಮ್ಮ ಪ್ಯಾಣಿನಲ್ಲೇ ಸ್ಟೇ ಕೂತ್ಕೊಂಡಿರ್ಬೇಕಾದ್ರೆ ಈ ಸ್ಥಳದಲ್ಲಿ ನಮ್ಮ ಮೇಲೆ ದೌರ್ಜನ್ಯ ಮಾಡ್ತಾ ಇರೋದು ಎಷ್ಟು ಸರಿ? ಕಣ್ಣು ಮುಂದೆ ನಡೀತಾ ಇದೆ ಈ ದೌರ್ಜನ್ಯ. ಇವತ್ತು ಆ ರಾಮರೆಡ್ಡಿ ಅವರು ಆ ನಮ್ಮ ಲಕ್ಷ್ಮಮ್ಮ ಅವ್ರಿಗೆ ಏನು ಹದಿನಾರು ಕುಂಟೆನ ಬಿಟ್ಟು ಮಿಕ್ಕಿದ ಏನೋ ಏನೋ ಮಾಡ್ಕೊಳ್ಳಿ, ನಮ್ಮ ಜಾಗ ನಮ್ಮ ದಲಿತರ ಜಾಗನ ಒಂದು ಇಂಚು ಕದಲ್ಸೋಕ್ಕೂ ನಾವು ಬಿಡಲ್ಲ. ಭೀಮ ಸಂಘಟನೆಗಳ ಮಹಾ ಒಕ್ಕೂಟ ನಮ್ಮ ದಲಿತರು ಈ ಹಿಂಭಾಗದಲ್ಲಿ ನಾವು ಬೆನ್ನಿನ ಬ್ಯಾ ಎಲ್ಬಾಗಿರ್ತೀವಿ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಕೂಡಲೇ ಇದನ್ನು ಕರೆದು ಕೂಡಲೇ ಕೈ ಬಿಡಬೇಕು. ಇವಾಗ ನಾವು ಕಂಪ್ಲೇಂಟ್ ಕೊಡೋಕೆ ಹೋಗ್ತಾ ಇದ್ದೀವಿ ರಾಮರೆಡ್ಡಿಗೆ ಮೇಲೆ.
ಇದೇ ಪರಪ್ನಗರ ಸ್ಟೇಷನ್ಗೆ ರಾಮರೆಡ್ಡಿ ವಿರುದ್ಧವಾಗಿ ಒಂದು ಕಂಪ್ಲೇಂಟ್ ದೂರನ್ನು ಕೊಡೋಕ್ಕೆ ಹೋಗ್ತಾ ಇದ್ದೀವಿ. ಆ ಕಾನೂನು ಬದ್ಧವಾಗಿ ಅವರೂ ಬಂದು ಇದಕ್ಕೆ ಇವ್ರಿಗೆ ನ್ಯಾಯ ಒದಗಿಸ್ಕೊಡ್ಬೇಕು. ಯಾವ ರೀತಿ ಇವಾಗ ಸ್ಟೇಷನ್ ಪೊಲೀಸವ್ರಿಗೆ ಇದು ಸಿವಿಲ್ ಮ್ಯಾಟ್ರಿಗೆ ಬರೋಂಗೇ ಇಲ್ಲ. ಯಾವ ದಾಖಲೆ ಇದೆ ತಗೊಂಬನ್ನಿ ಅಂತ ಇದ್ದಾರೆ. ಸ್ಟೇ ಇರೋದು ಕಾಪಿ ತೋರಿಸ್ತ್ರೇನೋ ಪೊಲೀಸರು ಯಾರ ಪರ ಇದ್ದಾರೆ? ಇವತ್ತೊಂದು ದಿವಸ ನಮ್ಮ ದಲಿತ ಹೆಣ್ಮಕ್ಳು ತಾಯಿಂದಿರು ಬಂದು ಆ ಭೂಮಿ ಆ ಪಿತ್ರಾರ್ಜಿತ ಕಾಲದಿಂದ ಉತ್ಕೊಂಬಂದಿರೋಂಥ ಭೂಮಿ, ಗದ್ದೆ ಆಗಿರೋಂಥ ಭೂಮಿನ ಇವತ್ತು ಇವ್ರು ಬಂದು ದೌರ್ಜನ್ಯವಾಗಿ ಕಿತ್ಕೊಬೇಕಾರೆ ಅವ್ರು ರಕ್ತ ಸುರಿಸಿದ್ದಾರೆ, ಬೇವ್ರ ನೀರು ಸುರಿಸಿದ್ದಾರೆ ಇವತ್ತು ಆ ಭೂಮಿನ ಉಳಿಸ್ಕೊಳ್ಳೋಕ್ಕೆ. ಇವತ್ತೊಂದು ದಿವಸ ಬಂದು ಪೊಲೀಸರು ನ್ಯಾಯದ ಪರ ಇಲ್ದಿರ ಆ ಅನ್ಯಾಯದ ಪರ ನಿಂತ್ಕೊಂಡ್ರೆ ಯಾರ ಹತ್ರ ಹೋಗಿ ನಾವು ನ್ಯಾಯ ಕೇಳುವಂಥ ಪರಿಸ್ಥಿತಿ ಆಗಿದೆ ಇವತ್ತು. ಆದ್ದರಿಂದ ಆ ಪೊಲೀಸ್ನವ್ರಿಗೂ ಕ್ರಮ ತಗೊಬೇಕು ಅವ್ರ ಮೇಲೆ. ಅವ್ರು ಮಾತಾಡಿರೋದೆಲ್ಲ ವಿಡಿಯೋ ಇದೆ, ಅದನ್ನು ನಾವು ಕ್ಲೀನಾಗಿ ಆ ಸಬ್ಜೆಕ್ಟ್ ಮಾಡ್ತೀವಿ. ಅದ್ರ ಪ್ರಕಾರವಾಗಿ ಅವನು ಯಾರು ವೆಂಕಟೇಶು ಆ ಪೊಲೀಸವನಿದ್ದಾನೋ ಅವನ ಮೇಲೂ ಕ್ರ ಕಾನೂನುಬದ್ಧವಾಗಿ ಕ್ರಮ ತಗೊಬೇಕಂತ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಪರಮೇಶ್ವರ್ ಅವ್ರಿಗೂ, ಉಪಮುಖ್ಯಮಂತ್ರಿ ಆಗಿರುವಂಥ ಡಿ ಕೆ ಶಿವಕುಮಾರ್ ಅವ್ರಿಗೂ, ಸಿ ಎಮ್ ಅವ್ರಿಗೂ, ಸಿದ್ದರಾಮಯ್ಯ ಅವ್ರಿಗೂ ಈ ವಿಷಯನ ತಲುಪಿಸ್ತೀವಿ. ತಲುಪಿಸಿ ಅವರ ನ್ಯಾಯನ ಒದಗಿಸ್ಕೊಟ್ಟಿಲ್ಲ ಅಂದರೆ ನಾವು ಉಗ್ರವಾದ ಹೋರಾಟನ ಮಾಡೋಕ್ಕೆ ನಾವು ಭೀಮ ಸಂಘಟನೆಗಳ ಮಹಾ ಒಕ್ಕೂಟದಿಂದ ಹೋರಾಟ ಮಾಡೋಕ್ಕೆ ಸಿದ್ಧರಾಗಿದ್ದೀವಿ.